ತುಮಕೂರು ಜಿಲ್ಲಾ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ತುರುವೇಕೆರೆ ತಾಲೂಕಿನ ಗ್ರಾಮ ಪಂಚಾಯತ್ಗಳ ವ್ಯಾಪ್ತಿಯಲ್ಲಿ ತಹಸೀಲ್ದಾರ್ ವೈ.ಎಂ. ರೇಣುಕುಮಾರ್ ಅವರು ಪೌತಿ ಖಾತೆ ಆಂದೋಲನ ಹಮ್ಮಿಕೊಂಡಿದ್ದಾರೆ. ಇದರ ಅಂಗವಾಗಿ ತಾಲೂಕಿನ ದಬ್ಬೆಘಟ್ಟ ಹೋಬಳಿ ಕೇಂದ್ರದ ಶ್ರೀ ಕಾಲಭೈರವೇಶ್ವರ ದೇವಸ್ಥಾನದ ಆವರಣದಲ್ಲಿ ಇಂದು ಆಂದೋಲನ ಕಾರ್ಯಕ್ರಮ ನಡೆಯಿತು. ನಮ್ಮ ನ್ಯೂಸ್ ಚಾನೆಲ್ನೊಂದಿಗೆ ಮಾತನಾಡಿದ ತಹಸೀಲ್ದಾರ್ ಎಂ. ರೇಣುಕುಮಾರ್, ರೈತರ ಬಳಿಗೆ ನಾವು ಬರುತ್ತಿದ್ದೇವೆ, ಪೌತಿ ಖಾತೆಗೆ ಅರ್ಹರಾದ ಫಲಾನುಭವಿಗಳು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಉಪ ತಹಸೀಲ್ದಾರ್ ನಾಗಮಣಿ, ಕಂದಾಯಾಧಿಕಾರಿ ಮಲ್ಲಿಕಾರ್ಜುನ್, ಗ್ರಾಮ ಲೆಕ್ಕಾಧಿಕಾರಿಗಳು, ನಾಡ ಕಚೇರಿ ಸಿಬ್ಬಂದಿ, ಗ್ರಾಮಸ್ಥರು, ಗ್ರಾಮ ಪಂಚಾಯತಿಯ ಮಾಜಿ ಹಾಲಿ ಸದಸ್ಯರುಗಳು, VSS ಸದಸ್ಯರುಗಳು ಆಂದೋಲನ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆಯ ಹಿನ್ನೆಲೆಯಲ್ಲಿ ಮೊದಲನೇ ಹಂತದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಂದು ಪಾವತಿ ಖಾತೆ ಆಂದೋಲನವನ್ನು ಹಮ್ಮಿಕೊಳ್ಳಲು ಮಾನ್ಯ ಜಿಲ್ಲಾಧಿಕಾರಿ ಸೂಚನೆ ನೀಡಿದ್ದಾರೆ. ಈಗಾಗಲೇ ಕಸ್ಬಾ ಹೋಬಳಿ, ಮಾಯಸಂದ್ರ ಹೋಬಳಿ, ಇವತ್ತು ಗಂಡಿನ ಶಿವಾರ ಮತ್ತು ಇವತ್ತು ದಬ್ಬೆಘಟ್ಟ ಗ್ರಾಮ ಹೋಬಳಿಗಳಲ್ಲಿ ಪಾವತಿ ಖಾತೆ ಆಂದೋಲನವನ್ನು ನಾವು ಮಾಡ್ತಾಯಿದ್ದೀವಿ. ಸುಮಾರು 31 ಸರ್ವೆ ನಂಬರ್ ಪಾವತಿ ಖಾತೆದಾರರು ಇದ್ದಾರೆ. ಸೊ ಹಾಗಾಗಿ ಎಲ್ಲ ರೈತರಲ್ಲಿ ಒಂದು ಮನವಿ ಏನಂದರೆ, ನಿಮ್ಮ ನಿಮ್ಮ ಗ್ರಾಮಕ್ಕೆ, ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ನಾವು ಬರ್ತಾಯಿದ್ದೀವಿ. ಬಂದಂಥ ಸಂದರ್ಭದಲ್ಲಿ ನಿಮ್ಮ ಜಮೀನಿನ ಸಂಬಂಧಪಟ್ಟಂತೆ, ಪಾವತಿ ಸಂಬಂಧಪಟ್ಟಂತೆ ಅರ್ಜಿಯನ್ನು ಸಲ್ಲಿಸಿ, ದಾಖಲೆಗಳನ್ನು ಸಲ್ಲಿಸಿ ಪಾವತಿ ಖಾತೆ ಮಾಡಿಸ್ಕೊಳ್ಬೇಕು ಅಂತೇಳಿ ಮನವಿ ಮಾಡ್ತೀವಿ. ಪಾವತಿ ಖಾತೆ ಈ ಕೋರ್ಟಲ್ಲಿ ಅಥವಾ ನ್ಯಾಯಾಲಯದಲ್ಲಿ ಹೊರತುಪಡಿಸಿ ಅವರವರ ಗಂಡ ಸತ್ತವರ ಹೆಂಡತಿಗೆ, ಹೆಂಡತಿ ಸತ್ತೋದ್ರೆ ಗಂಡನಿಗೆ, ಮಕ್ಕಳಿಗೆ ಪಾವತಿ ಖಾತೆ ಮಾಡೋಕ್ಕೆ ನಾವು ತುರ್ತಾಗಿ ಕ್ರಮ ವಹಿಸ್ತಾ ಇದ್ದೀವಿ. ನಿಮ್ಮ ದಾಖಲೆಗಳನ್ನು ಸರಿದೂಗಿಸ್ಕೊಂಡು ದಾಖಲೆಗಳನ್ನು, ಮೂಲ ದಾಖಲೆಗಳನ್ನು ಸಲ್ಲಿಸಿದ ನಂತರ 15 ದಿನದಲ್ಲಿ ನಿಮಗೆ ನಾವು ಪಾವತಿ ಖಾತೆ ಮಾಡಿ ನಿಮಗೆ RTCಯನ್ನು ಪಹಣಿಯನ್ನು ನೀಡ್ತಾ ಇದ್ದೀವಿ. ಸಾರ್ವಜನಿಕರು ನಿಮ್ಮ ನಿಮ್ಮ ಗ್ರಾಮಗಳಿಗೆ ಬಂದಂಥ ನಮ್ಮ ಪಾವತಿ ಖಾತೆ ಆಂದೋಲನ ಕಾರ್ಯಕ್ರಮ ಬಂದಂಥ ಗ್ರಾಮ ಲೆಕ್ಕಾಧಿಕಾರಿಗಳು, ಉಪ ತಹಸೀಲ್ದಾರರು ಮತ್ತು ಕಂದಾಯ ನಿರೀಕ್ಷಕರು ಇವರು ಬಂದಂಥ ಸಂದರ್ಭದಲ್ಲಿ ನಿಮ್ಮಲ್ಲಿರುವ ಮೂಲ ದಾಖಲೆಗಳನ್ನು ಸಲ್ಲಿಸಿ ಪಾವತಿ ಖಾತೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅದಾದ ನಂತರ ನಾವು ವೆರಿಫಿಕೇಷನ್ ಮಾಡಿ, ಪರಿಶೀಲನೆ ಮಾಡಿ ನಂತರ ಪಾವತಿ ಖಾತೆ ಮಾಡ್ಕೋತೀವಿ. ಈ ಸದಾವಕಾಶವನ್ನು ಎಲ್ಲ ರೈತ ಬಾಂಧವರು, ಸಾರ್ವಜನಿಕರು ಉಪಯೋಗ ಪಡ್ಕೋಬೇಕು ಅಂತೇಳಿ ತಾಲೂಕು ಪರವಾಗಿ ಮನವಿಯನ್ನು ಮಾಡ್ತೀವಿ. ತಾಲೂಕು ಆಫೀಸಿಗೆ ಬರ್ತಾರೆ ನೋಡ್ರಿ, ಬುಕ್ ತಗೊಂಡು. ಈ ಫಾರ್ಮೆಟ್ ಇಲ್ವೇನ್ರಿ? ಇದು ಫಾರ್ಮ್ ನಮೂನೆ.